ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Thai's Kitchenലേക്ക് ಸ್ವಾಗತ. ಇವತ್ತು ನಾನು ಮಾಡ್ತಿರೋದೊಂದು ಹಾಗಲಕಾಯಿ ಗೊಜ್ಜು ಮಾಡೋಣ ವಿಧಾನ ತೋರಿಸಿಕೊಡ್ತೀನಿ. ಅದಕ್ಕೆ ನಾನು ಇಲ್ಲಿ ಒಂದು 3 ಪೀಸು ಹಾಗಲಕಾಯಿ ಈ ರೀತಿಲಿ ಕಟ್ ಮಾಡಿಟ್ಟಿದ್ದೇವೆ, ಕ್ಲೀನ್ ಮಾಡಿ ಮಾಡೋಣ ವಿಧಾನ ತೋರಿಸಿಕೊಡ್ತೀನಿ. ಬಿಸಿಯಾಗಿ ಬಾಣಲಿಲು ಒಂದು 2.5 ಟೀ ಸ್ಪೂನು ಆಯಿಲ್ ಹಾಕೋಣ. ಸಾಸಿವೆ, ಕರಿಬೇವು, ಒಂದೇ ಈರುಳ್ಳಿ ಕಟ್ ಮಾಡಿದ, ಸ್ವಲ್ಪ ಬೆಳ್ಳುಳ್ಳಿ ಕಟ್ ಮಾಡಿದ್ದು. ಬೆಳ್ಳುಳ್ಳಿ ಈರುಳ್ಳಿ ಎಲ್ಲ ಒಂದು ಫ್ರೈ ಹಾಕಿದ್ವಿ. ಈ ಟೈಮಲ್ಲಿ ಹಾಗಲಕಾಯಿ ಕಟ್ ಮಾಡಿದ್ದು ಹಾಕೋಣ. ಹಾಗಲಕಾಯಿ ಚೆನ್ನಾಗಿ ಮಿಕ್ಸ್ ಹಾಕಿ ಉಪ್ಪು ಹಾಕಬೇಕು. 2 ಮೀಡಿಯಂ ಟೊಮಾಟೊ ಕಟ್ ಮಾಡಿದ್ದು ಹಾಕಿ ಇವೆಲ್ಲ ಚೆನ್ನಾಗಿ ಒಂದು ಫ್ರೈ ಹಾಕಬೇಕು. ಅದು ಸ್ವಲ್ಪ ತೆಂಗಿನಕಾಯಿ ಪೀಸಿದ್ದು, ಒಣೆ ತೆಂಗಿನಕಾಯಿ ಪೀಸಿದ್ದು. ಹಸಿ ಇದೆಯಾ ಅಂದ್ರೆ ಹಸಿ ಹಾಕಬೇಕು, ಅಂದರೆ ಕೈಯಲ್ಲಿ ಹಸಿ ಇಲ್ಲ, ಅದಕ್ಕೆ ನಾನು ಒಣೆ ಹಾಕಿದ್ದು. ಒಳ್ಳೆ ಟೇಸ್ಟಾಗಿರುತ್ತೆ ಈ ರೀತಿಯಲ್ಲಿ ಗೊಜ್ಜು ಮಾರನ ಟೈಮಲ್ಲೂ ಈ ತೆಂಗಿನಕಾಯಿ ಪೀಸ್ ಹಾಕಮ್ಮ ಬಾಯಲ್ಲಿ ಹಾಕೋಣ ಟೈಮಲ್ಲೂ ತುಂಬ ಚೆನ್ನಾಗಿರುತ್ತೆ. ಎಲ್ಲರೂ ಈ ರೀತಿಯಲ್ಲಿ ಒಂದು ಟ್ರೈ ಹಾಕೋಣ. ಒಂದು ಕೈಯಲ್ಲಿ ಒಣೆ ಇಲ್ಲ ಅಂದರೆ ಹಸಿ ಹಾಕಬೇಕು. ಈಗ ಹಾಗಲಕಾಯಿ ಟೊಮಾಟೊ ಎಲ್ಲ ಚೆನ್ನಾಗಿ ಫ್ರೈ ಆಗಿದೆ. ಟೈಮಲ್ಲಿ ಒಂದು 1/4 ಕಪ್ಪು ನೀರು ಹಾಕೋಣ. ನೀರು ಹಾಕಿ ಸ್ವಲ್ಪ ಅರಿಶಿನ ಪೌಡ್ರ್, ಜಾಸ್ತಿ ಹಾಕಬೇಡ. ನೀರೆಲ್ಲ ಡ್ರೈ ಆಗಿದ್ದು ಇದು ಒಳ್ಳೆ ಸೆಮಿ ಗ್ರೇವಿ ಅಂಡ ಇದು ಜಾಸ್ತಿ ಸಾಂಬಾರು ಥರನೇ ಅಲ್ಲ, ಸೆಮಿ ಗ್ರೇವಿ ಮಾಡಬೇಕು ಈ ರೀತಿಯಲ್ಲಿ. ಇದು ಒಳ್ಳೆ ಫ್ರೈ ಆಗಿ ಒಳ್ಳೆ ಟೇಸ್ಟಾಗಿ ಈ ತೆಂಗಿನಕಾಯಿ ಪೀಸೆಲ್ಲ ಇರುತ್ತಲ್ಲ, ಬಾಯಲ್ಲಿ ಹಾಕೊಂಬೋದು ತುಂಬ ಚೆನ್ನಾಗಿರುತ್ತೆ. 1 ಟೀ ಸ್ಪೂನ್ ಚಿಲ್ಲಿ ಪೌಡ್ರ್ ಹಾಕೋಣ. ಚಿಲ್ಲಿ ಪೌಡ್ರ್ ಹಾಕಿ ಚೆನ್ನಾಗಿ ಮಿಕ್ಸ್ ಹಾಕೋಣ. ಹಸಿ ವಾಸನೆ ಹೋಗುವರೆಗೂ ಒಂದು ಫ್ರೈ ಹಾಕೋಣ. ಸ್ವಲ್ಪ ನೀರು ಹಾಕೋಣ. ಇಲ್ಲ ಇದೆಲ್ಲ ಈ ಹಾಕಿದ ನೀರೆಲ್ಲ ಡ್ರೈ ಆಗಿದೆ. ಈ ಟೈಮಲ್ಲಿ ಹುಳಿ ನೀರು, ಹುಣಸೆ ಹುಳಿ ಇಲ್ವಾ, ಅದು ನೀರು ಹಾಕಿದ್ದು. ಹುಳಿ ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಇದು ಜಾಸ್ತಿ ಸಾಂಬಾರು ಥರನೇ ಮಾಡಬಾರ್ದು, ಈ ರೀತಿಲಿ ಮಾಡಬೇಕು. ಸೆಮಿ ಗ್ರೇವಿ ಆಗಿ ಮಾಡಬೇಕು. ಈ ಜಾಸ್ತಿ ಸಾಂಬಾರು ಥರನೇ ನಿಮ್ಗೆ ಇಷ್ಟ ಅಂದರೆ ಆ ರೀತಿಲಿ ಮಾಡಬೇಕು. ಇದು ಗೊಜ್ಜು ಅಲ್ವಾ, ಈ ರೀತಿ. ಈ ಟೈಮಲ್ಲಿ ಉಪ್ಪು ನೋಡಬೇಕು, ಉಪ್ಪು ಕರೆಕ್ಟ್ ಹಾಕಬೇಕು, ಇಲ್ಲ ಅಂದ್ರೆ ಸ್ವಲ್ಪ ಉಪ್ಪು ಹಾಕೋಣ. ಒಂದು ಸ್ವಲ್ಪ ಹಿಂಗು ಪೌಡ್ರ್, ಜಾಸ್ತಿ ಅಲ್ಲ, ಒಂದು ಸ್ವಲ್ಪ ಸಾಕು ಅಷ್ಟೇ. ಈ ರೀತಿಯಲ್ಲಿ ಹಾಗಲಕಾಯಿ ಗೊಜ್ಜು ಮಾಡಬೇಕು, ಮಕ್ಕಳಿಗೆಲ್ಲ ಇಷ್ಟ ಆಗುತ್ತೆ, ಕಹಿ ಬರಲ್ಲ, ತೆಂಗಿನಕಾಯಿ ಎಲ್ಲ ಹಾಕಿಲ್ಲ. ಮತ್ತು ಜಾಸ್ತಿ ಸಾಂಬಾರು ಥರನೇ ಹಾಕ್ಬಾರ್ದು, ಈ ರೀತಿಲ್ಲ ಒಳ್ಳೆ ಟೇಸ್ಟ್ ಇರುತ್ತೆ. ಈಗ ಕರಿಗೂ ಖಾರ ಇರುತ್ತೆ, ಉಪ್ಪು ಹುಳಿ ಆಗಿದೆ, ಸ್ವಲ್ಪ ಸ್ವೀಟ್ ಬೇಕು. 3/4 ಟೀ ಸ್ಪೂನು ಬೆಲ್ಲ ಪೌಡ್ರು. ನಿಮ್ಗೆ ಬೆಲ್ಲ ಕಟ್ಟಿ ಥರನೇ ಇರುತ್ತೆ ಅನ್ನೋದು ಪುಡಿ ಮಾಡಿ ಇಡಬೇಕು. ಈಗ ನಮ್ಮದು ಹಾಗಲಕಾಯಿಲು ಉಪ್ಪು ಖಾರ ಹುಳಿ ಸ್ವೀಟ್ ಎಲ್ಲ ಆಗಿದೆ, ಎಲ್ಲ ಟೇಸ್ಟ್ ಮಂದಿ ಒಳ್ಳೆ ಟೇಸ್ಟಾಗಿರುತ್ತೆ, ಏನು ಕಹಿ ಬರಲ್ಲ. ಈ ರೀತಿಲಿ ಮಾಡಿ ಮಕ್ಕಳಿಗೂ ಇಷ್ಟ ಆಗುತ್ತೆ. ನೋಡ್ರಿ ಎಷ್ಟು ಚೆನ್ನಾಗಿರುತ್ತಲ್ವಾ.
ಈ ರೀತಿಯಲ್ಲಿ ಎಲ್ಲರೂ ಒಂದು ಟ್ರೈ ಮಾಡಬೇಕು. ಈಗ ನಮ್ಮದು ಹಾಗಲಕಾಯಿ ಗೊಜ್ಜು ರೆಡಿ ಆಗಿದ್ದು. ಇದು ರೈಸ್ ಜೊತೆ ಒಳ್ಳೆ ಟೇಸ್ಟ್ ಇರುತ್ತೆ. ದೋಸೆಕ್ಕೂ ಚಪಾತಿಗೆ ಎಲ್ಲ ಇದು ಸೂಟ್ ಆಗುತ್ತೆ. ನೀವು ಈ ರೀತಿಲಿ ಹಾಗಲಕಾಯಿ ಮಾಡಬೇಕು. ಒಳ್ಳೆ ಕಹಿ ಏನು ಬರಲ್ಲ ಈ ರೀತಿಲಿ ಮಾಡಿ. ಎಲ್ಲರೂ ಒಂದು ಟ್ರೈ ಮಾಡಬೇಕು. ಈ ಗೊಜ್ಜು ರೆಸಿಪಿ ಇಷ್ಟ ಆಗಿ ಎಲ್ಲರೂ ಸಬ್ಸ್ಕ್ರೈಬ್, ಲೈಕ್, ಶೇರ್ ಮಾಡಿ. ಫ್ಯಾಮಿಲಿಗೂ ಫ್ರೆಂಡ್ಸಿನೊಂದು ಶೇರ್ ಮಾಡಿ. ಎಲ್ಲರೂ ಒನ್ ಟೈಮ್ ಒಂದು ಟ್ರೈ ಮಾಡಬೇಕು. ಓಕೆ, ಬಾಯ್.